ನಮಸ್ಕಾರ ಸ್ನೇಹಿತರೆ, T to live ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, big boss Kannada season ಹತ್ತರ ಈ ವಾರದ ಕಿಚ್ಚನ ಪಂಚಾಯಿತಿಗೆ ಕ್ಷಣಗಣನೆ ಪ್ರಾರಂಭವಾಗಿದೆ. ಬಿಗ್ ಬಾಸ್ ಈ ವಾರ ಸ್ಪರ್ಧಿಗಳಿಗೆ ಟಿಕೆಟ್ ಟು ಫಿನಾಲೆಗಾಗಿ ಟಾಸ್ಕ್ಗಳನ್ನು ನೀಡಿದ್ದರು. ಬಿಗ್ ಬಾಸ್ ಮನೆ ಈ ವಾರ ಅತ್ಯಂತ ರೋಚಕವಾಗಿತ್ತು. ಜೊತೆಗೆ ಈ ವಾರದ ಟಾಸ್ಕ್ಗಳು ಸದಸ್ಯರ ಪ್ರತಿಭೆ, ತಾಳ್ಮೆ, ದೈಹಿಕ ಕ್ಷಮತೆ, ಮಾನಸಿಕ ಕ್ಷಮತೆಗಳನ್ನು ಪರೀಕ್ಷೆಗೆ ಒಡ್ಡಿದವು. ಜೊತೆಗೆ ಸ್ಪರ್ಧಿಗಳ ತಂತ್ರ ಪ್ರತಿತಂತ್ರಕ್ಕೆ ಅವಕಾಶ ನೀಡಿದವು. ಮನೆಯ ಕೆಲ ಸದಸ್ಯರ ನಿಜ ಮುಖಗಳು ಅನಾವರಣವಾಯಿತು. ಯಾರಿಗೆ ಯಾರ ಮೇಲೆ ನಂಬಿಕೆ ಇದೆ, ಯಾರಿಗೆ ಇಲ್ಲ, ಎಲ್ಲವೂ ಪ್ರೇಕ್ಷಕರಿಗೆ ತಿಳಿದಿದೆ. ಕೊನೆಯಲ್ಲಿ ಅರ್ಹ ಸ್ಪರ್ಧಿಯೇ ಫಿನಾಲೆಗೆ ನೇರವಾಗಿ ಹೋಗುವ ಟಿಕೆಟ್ ಸಿಕ್ಕಿದೆ. ಸ್ನೇಹಿತರೆ, ಈ ವಾರ ಆಡುವ ಟಾಸ್ಕ್ಗಳಲ್ಲಿ ಅತಿ ಹೆಚ್ಚು ಅಂಕ ಪಡೆದವರು ಫಿನಾಲೆಗೆ ಪ್ರವೇಶ ಪಡೆಯುತ್ತಾರೆ ಎಂದು ಮೊದಲೇ ಬಿಗ್ ಬಾಸ್ ಘೋಷಿಸಿದ್ದರು. ಹಾಗಾಗಿ ಮನೆಯ ಎಲ್ಲಾ ಸದಸ್ಯರು ಹೆಚ್ಚು ಅಂಕ ಗಳಿಸಲು ಪ್ರಯತ್ನ ಮಾಡುವುದರ ಜೊತೆಗೆ ಇತರೆ ಸ್ಪರ್ಧಿಗಳು ಕಡಿಮೆ ಅಂಕ ಪಡೆಯುವಂತೆ ಮಾಡುವ ಸತತ ಪ್ರಯತ್ನ ಮಾಡಿದರು. ಎಲ್ಲರಿಗೂ ಸಮಾನ ಅವಕಾಶ ಸಿಗುವಂತೆಯೇ ಟಾಸ್ಕ್ಗಳನ್ನು ಸ್ಪರ್ಧಿಗಳಿಗೆ ಬಿಗ್ ಬಾಸ್ ನೀಡಿದ್ದರು. ಆದರೆ ಸ್ಪರ್ಧಿಗಳ ತಂತ್ರ ಪ್ರತಿತಂತ್ರದಿಂದ ಕೆಲವರಿಗೆ ಅವಕಾಶ ಸಿಗಲಿಲ್ಲ. ಕೆಲವರಿಗೆ ಅವಕಾಶ ಸಿಕ್ಕರೂ ಕೂಡ ಸರಿಯಾಗಿ ಆಡಲಿಲ್ಲ. ಇನ್ನು ಅವಕಾಶ ಸಿಗದವರಿಗೂ ಸಹ ಪಾಯಿಂಟ್ಸ್ ಗಳಿಸುವ ಅವಕಾಶವನ್ನು ಬಿಗ್ ಬಾಸ್ ನೀಡಿದ್ದರು. ಕೊನೆಯ ಟಾಸ್ಕ್ ಮುಗಿದ ನಂತರ ಪ್ರತಾಪ್ ಅವರಿಗೆ ಅತಿ ಹೆಚ್ಚು ಅಂದರೆ ನಾನೂರ ಇಪ್ಪತ್ತು ಅಂಕ ಸಿಕ್ಕಿತ್ತು. ನಂತರ ಸಂಗೀತ ಅವರಿಗೆ ಮುನ್ನೂರ ನಲವತ್ತು ಅಂಕ ಸಿಕ್ಕಿತು. ಹಾಗೆ ನಮ್ರತಾ ಅವರಿಗೆ ಇನ್ನೂರ ಹತ್ತು ಅಂಕ ಸಿಕ್ಕಿತು. ನಂತರ ಈ ಮೂವರಲ್ಲಿ ಯಾರು ಉತ್ತಮರೆಂದು ನಿರ್ಣಯಿಸಿ ಉತ್ತಮರಾದವರನ್ನು ಫೈನಲ್ಗೆ ಕಳುಹಿಸುವಂತೆ ಸೂಚಿಸಿದರು. ಹಾಗಾಗಿ ನಮ್ರತಾ, ಪ್ರತಾಪ್ ಹಾಗೂ ಸಂಗೀತ ಅವರು ತಾವು ಯಾಕೆ ಫಿನಾಲೆ ಟಿಕೆಟ್ ಪಡೆಯಲು ಅರ್ಹರು ಎಂದು ವಾದ ಮಾಡಿದರು. ಉಳಿದ ಸ್ಪರ್ಧಿಗಳು ಇವರ ವಾದವನ್ನು ಆಲಿಸಿ ನಂತರ ವೋಟ್ ಮಾಡಿದರು. ಆಗ ವಿನಯ್ ನಮ್ರತಾ ಅವರಿಗೆ ವೋಟ್ ಮಾಡಿದರು. ವರ್ತೂರ್ ಸಂತೋಷ್ ಅವರು ಪ್ರತಾಪ್ಗೆ ವೋಟ್ ಮಾಡಿದರು. ಇನ್ನು ತುಕಾಲಿ ಸಂತೋಷ್, ಕಾರ್ತಿಕ್ ಹಾಗೂ ತನೀಶಾ ಸಂಗೀತ ಅವರಿಗೆ ವೋಟ್ ಮಾಡಿದರು. ಆಗ ಅತಿ ಹೆಚ್ಚು ಮತ ಪಡೆದು ಸಂಗೀತ ಅವರು ಫಿನಾಲೆ ಟಿಕೆಟ್ ತನ್ನದಾಗಿಸಿಕೊಂಡರು. ಜೊತೆಗೆ ಮನೆಯ ಮುಂದಿನ ಹಾಗೂ ಕೊನೆಯ ಕ್ಯಾಪ್ಟನ್ ಆದರು. ಇನ್ನು ಸಂಗೀತ ಅವರಿಗೆ ಫಿನಾಲೆ ಟಿಕೆಟ್ ಸಿಕ್ಕಿದ್ದಕ್ಕೆ ಕೆಲವರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಪ್ರತಾಪ್ಗೆ ಸಿಗಬೇಕಿತ್ತು ಎಂದು ಹೇಳಿದ್ದಾರೆ. ಪ್ರತಾಪ್ಗೆ ದ್ರೋಹ ಆಗಿದೆ ಎಂದು ಅನೇಕರು ಮಾತನಾಡಿಕೊಳ್ಳುತ್ತಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಚಾರದ ಕುರಿತು ಚರ್ಚೆ ಜೋರಾಗಿಯೇ ನಡೆಯುತ್ತಿದೆ. ಆದರೆ ಬಿಗ್ ಬಾಸ್ ಘೋಷಣೆಯಲ್ಲಿ ಸ್ಪಷ್ಟತೆ ಇತ್ತು. ಮಂಗಳವಾರದ ಸಂಚಿಕೆಯಲ್ಲಿ ಬಿಗ್ ಬಾಸ್ ಕಡೆಯಿಂದ ಒಂದು ಘೋಷಣೆ ಆಗಿತ್ತು. ಅದೇನೆಂದರೆ, ಫಿನಾಲೆ ವಾರಕ್ಕೆ ಕಾಲಿಡುವ ಮೊದಲ ಸ್ಪರ್ಧಿ ಯಾರು ಎನ್ನುವ ಪ್ರಶ್ನೆಗೆ ಈ ವಾರದ ಟಾಸ್ಕ್ ಮುಗಿಯುವ ವೇಳೆಗೆ ಉತ್ತರ ಸಿಗಲಿದೆ. ಈ ವಾರ ಟಿಕೆಟ್ ಟು ಫಿನಾಲೆ ಟಾಸ್ಕ್ ರೂಪಿಸಲಾಗಿದೆ. ಎಲ್ಲಾ ಸ್ಪರ್ಧಿಗಳಿಗೆ ವೈಯಕ್ತಿಕ ಟಾಸ್ಕ್ ನೀಡಲಾಗುತ್ತದೆ. ಟಾಸ್ಕ್ ಗೆದ್ದು ವಾರದ ಕೊನೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆಯುವ ಸದಸ್ಯರ ಪೈಕಿ ಒಬ್ಬರು ಫಿನಾಲೆ ಟಿಕೆಟ್ ಪಡೆಯುತ್ತಾರೆ ಎಂದು ಬಿಗ್ ಬಾಸ್ ಘೋಷಿಸಿದ್ದರು. ಟಾಸ್ಕ್ನಲ್ಲಿ ಅತಿ ಹೆಚ್ಚು ಅಂಕ ಪಡೆದಿದ್ದು ಪ್ರತಾಪ್. ಆದರೆ ಬಿಗ್ ಬಾಸ್ ಟಾಪ್ ಮೂರು ಸ್ಪರ್ಧಿಗಳನ್ನು ಆಯ್ಕೆ ಮಾಡಿದರು. ಆ ಪೈಕಿ ಪ್ರತಾಪ್, ಸಂಗೀತ ಹಾಗೂ ನಮ್ರತಾ ಆಯ್ಕೆಯಾದರು. ಇದರಲ್ಲಿ ಸಂಗೀತ ಅವರಿಗೆ ಅತಿ ಹೆಚ್ಚು ಮತ ಪಡೆದು ಟಿಕೆಟ್ ಪಡೆದರು. ಸಂಗೀತ ಅವರು ಟಿಕೆಟ್ ಪಡೆದರಿಂದ ಅನೇಕರು ಸಾಮಾಜಿಕ ಜಾಲತಾಣದಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಮೊದಲು ಟಾಸ್ಕ್ನಲ್ಲಿ ಹೆಚ್ಚು ಅಂಕ ಗಳಿಸಿದ ಒಬ್ಬ ಸದಸ್ಯರಿಗೆ ಫಿನಾಲೆ ಟಿಕೆಟ್ ಎಂದು ಹೇಳಲಾಗಿತ್ತು. ಆದರೆ ಈಗ ವೋಟಿಂಗ್ ಮಾಡಿಸಿ ಟಿಕೆಟ್ ನೀಡಿದ್ದು ಎಷ್ಟು ಸರಿ ಎಂದು ಅನೇಕರು ಪ್ರಶ್ನೆ ಮಾಡಿದ್ದಾರೆ. ಆದರೆ ಬಿಗ್ ಬಾಸ್ ಘೋಷಣೆಯಲ್ಲೇ ಸ್ಪಷ್ಟತೆ ಇತ್ತು. ಅದನ್ನು ಕೆಲವರು ಅರ್ಥ ಮಾಡಿಕೊಳ್ಳದೆ ಈ ರೀತಿಯ ಪ್ರಶ್ನೆಗಳನ್ನು ಕೇಳುತ್ತಿದ್ದಾರೆ. ಸ್ನೇಹಿತರೆ, ಇದೇ ವಿಚಾರವಾಗಿ ಇವತ್ತಿನ ಕಿಚ್ಚನ ಪಂಚಾಯಿತಿಯಲ್ಲಿ ಉತ್ತರ ನೀಡಲು ಸುದೀಪ್ ಮುಂದಾಗಿದ್ದಾರೆ. ಬಿಡುಗಡೆಯಾದ ಪ್ರೋಮೋದಲ್ಲಿ ಇದೇ ವಿಚಾರದ ಬಗ್ಗೆ ಸುದೀಪ್ ಮಾತನಾಡಲಿದ್ದಾರೆ ಎನ್ನುವುದು ಅವರೇ ಸ್ವತಃ ಹೇಳಿದ್ದಾರೆ. ಈ ಸೀಸನ್ನಲ್ಲಿ ಮೊದಲ ಬಾರಿ ಬಿಗ್ ಬಾಸ್ ಮೇಲೆ ಆರೋಪ ಬಂದಿದೆ. ವಾರ ಪೂರ್ತಿ ಟಾಸ್ಕ್ ಆಡಿ ಲೀಡ್ನಲ್ಲಿ ಇದ್ದವರನ್ನು ಬಿಟ್ಟು ವೋಟಿಂಗ್ ಆಧಾರದಲ್ಲಿ ಫೈನಲಿಸ್ಟ್ ಸೆಲೆಕ್ಷನ್ ತಪ್ಪಾಗಿರೋದು ಎಲ್ಲಿ, ನ್ಯಾಯ ಸಿಗಬೇಕಿರೋದು ಯಾರಿಗೆ, ಈ ಬಗ್ಗೆ ಚರ್ಚೆ ಮಾಡೋಣ ಎಂದು ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ಸುದೀಪ್ ಈ ವಿಷಯವನ್ನು ಹೇಗೆ ಬಗೆಹರಿಸುತ್ತಾರೆ, ಯಾವುದು ಸರಿ ಯಾವುದು ತಪ್ಪು, ಈ ಎಲ್ಲಾ ಪ್ರಶ್ನೆಗಳಿಗೆ ಇವತ್ತಿನ ಕಿಚ್ಚನ ಪಂಚಾಯಿತಿಯಲ್ಲಿ ಉತ್ತರ ಸಿಗಲಿದೆ. ಸ್ನೇಹಿತರೆ, ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. Keep watching. Thank you.